ಆಯ್ ಖುಷಿಕೋ, ಆಯ್ ಇಲ್ಲಿ ಇಲ್ಲಿ, ಆಯ್ ಖುಷಿಕೋ. ಮೂರ್ಕು ಹಂಗೆ ಹಾಕೊಂಡು.
Hi friends, welcome back to my YouTube channel Manavi Umesh Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಸಡನ್ನಾಗಿ ಚುಂಚನಗಿರಿಗೆ ಹೋಗಬೇಕಾಯ್ತು. ಅಂದರೆ ಹೋಗೋ ಪ್ಲ್ಯಾನೇ ಇರಲಿಲ್ಲ. ನಮ್ಮ ಮಾಮ ಫೋನ್ ಮಾಡಿ ಹೇಳಿದರು, ಪಾಪುದು ಮುಡಿ ಕೊಡೋಕ್ಕೆ ಹೋಗ್ತಿದ್ದೀವಿ ಬನ್ನಿ ಎಲ್ಲರೂ ಅಂತ. ಬಟ್ ಮೋಕ್ಷಿಗೂ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು ಬರಲ್ಲ ಮಾಮ ಅಂತ ಹೇಳಿದ್ವಿ. ಆಮೇಲೆ ಅವರು ನಮ್ಮ ಮೋಕ್ಷಿಗೆ ಮುಡಿ ಕೊಡಬೇಕಾದ್ರೆ ಎಲ್ಲಾದರೂ ಎಲ್ಲ ಫಂಕ್ಷನ್ಗೂ ಬರ್ತಾರೆ ಮಾಮ. ಮಾಮ ಆಗಲಿ ಅತ್ತೆ ಆಗಲಿ ಎಲ್ಲರೂ ಬರ್ತಾರೆ. ಅದಕ್ಕೆ ನಾವೂ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಡಿಸೈಡ್ ಮಾಡಿ ಸಡನ್ನಾಗಿ ಹೊರಟು ಹೋಗಿದ್ದು. ಇನ್ನು Adichunchanagiri ಅಂತಂದರೆ ನಮ್ಮ ಮನೆ ದೇವರು Kalabhairaveshwara ದೇವಸ್ಥಾನ.
ಇವಾಗ ಆದಿಚುಂಚನಗಿರಿಗೆ ಎಂಟ್ರಿ ಆದ್ವಿ ದೇವಸ್ಥಾನದೊಳಗೆ. ಇಲ್ಲಿ ಚೌಟ್ರಿ ಮಾಡಿದಾರಂತೆ, ಅದಕ್ಕೆ ಈ ಕಡೆ ಹೋಗ್ತಿದೀವಿ. ಎಲ್ಲಿ ಹೋಗ್ತಿದ್ದೀರಾ? ನಡಿತೀನಿ.
ನಾವು ಹೋಗೋ ಅಷ್ಟರಲ್ಲಿ ಆಗಲೇ ತುಂಬ ಲೇಟಾಗಿತ್ತು. ಅಷ್ಟರಲ್ಲಿ ನನ್ನ ತಂಗಿ, ನನ್ನ ತಂಗಿಯವ್ರ ಅತ್ತೆ ಮತ್ತು ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ನೀರೇನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ನೀರು ತರೋಕ್ಕೆ ಅಂತ ಹೋಗ್ತಾಯಿದ್ರು. ಇನ್ನು ನನಗೆ ಈ ಥರ ಅಂದರೆ ಚುಂಚನಗಿರಿಗೆ ಬಂದಿದ್ದೀನಿ, ತುಂಬ ಸಲ ಬಂದಿದ್ದೀನಿ, ಬಟ್ ಈ ಥರ ಚೌಟ್ರಿಗಳಿದ್ದಾವೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಇದೇ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು. ಬಟ್ ಚೌಟ್ರಿಗಳು ಅಂದರೆ ಕಲ್ಲಲ್ಲಿ ಕಟ್ಟಡ ಥರ ಕಟ್ಟಿದ್ದಾರೆ ಅಷ್ಟೇ, ಏನು ಇದೆಲ್ಲ ಮಾಡಿಲ್ಲ, ಮನೆ ಥರ ಏನು ಕಟ್ಟಿಲ್ಲ. ಬಟ್ ಓಕೆ, ಚೌಟ್ರಿ ಥರ ಆರಾಮ್ಸೆ ಈ ಥರ ಮರಿಯೆಲ್ಲ ಕಟ್ಕೊಂಡೆಲ್ಲ ಮಾಡ್ತಾರಲ್ಲ, ಆ ಥರ ಈಗ ಮಳೆ ಏನಾದ್ರು ಬಂತು ಅಂದರೆ ಪ್ರಾಬ್ಲಮ್ ಆಗ್ತಿತ್ತು. ಈ ಥರ ಕಟ್ಟಿರೋದು ತುಂಬಾ ಯೂಸ್ ಆಗುತ್ತೆ ಎಲ್ಲರಿಗೂ.
ಆಯ್, ಖುಷಿ ಆಯ್ತಾ? ಆಯ್ ಖುಷಿಕೋ, ಆಯ್ I I I I I I. ಓಯ್, ನಾನು ಎತ್ಕೊಳ್ಳಲ್ಲ ಹೋಗ್. ಆಯ್ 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 ಆಯ್. ಅದಕ್ಕೆ ಹ್ಞೂ ಸಿರಿ. ಅದ್ಯಾಗೆ ಎಲ್ಲಾರು ಕುತ್ಕೊಂಡ್ ಪಾಪ ಅತ್ತೆನ ಒಂದ್ಬಿಟ್ಟಿದ್ರೆ ಅದು ಹಿಂಗ್ ಸಿಗಿಸ್ಕೊಂಡು.
ಆ ಹ್ಞೂ ಆಯ್ ಸಿರಿ, ಹ್ಞೂ ಚೆನ್ನಾಗಿದ್ದೀರಾ ಸಿರಿ?
ಈಗ ಬಂದ ಅಂತ ಇದೀನಿ, ಅತ್ತ ತಗೋಗ್ಯಾನ.
ಆ?
ಓ ಕರೆಕ್ಟು.
ಆ? ತಿನ್ಕೊ ಬಂದೆ ಮನೇಲಿ.
ಆಡ್ಲಿ ಬಿಡು, ಆಟ ಆಡು ಆಡು ಬಿಡು, ಆಡು ಇಲ್ಲ ಆಡು.
ಇಲ್ಲೇ ಕುತ್ಕೊಂಡಾಡು ಮಕ್ಷಿ. ಸಿರಿ, ಯಾರ್ದಿದು ಆಟ ಸಾಮಾನು?
ಲೋಕಿ ಬಿಡು, ಆಟ ಆಡ್ಲಿ ಅವಳು.
ಟ್ರೀ.
ಬಿಡು, ಅದ್ರಲ್ಲಿ ಇರ್ಲಿ ಹಂಗೆ.
ಇವಾಗ ತೋರಿಸಿದ್ನಲ್ಲ ಅದೇ ಪಾಪುದು ಮುಡಿ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿರೋದು. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ನಾವು ಹೋಗೋಷ್ಟರಲ್ಲಿ ಲೇಟಾಗಿತ್ತಲ್ವ, ಅವ್ರು ಆಗಲೇ ದೇವಸ್ಥಾನಕ್ಕೆ ಹೋಗಿ ಮುಡಿ ಕೊಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಅಂದರೆ ಬೆಳಗ್ಗೆನೇ ಹೋಗ್ಬೇಕಲ್ವಾ, ಈಗ ಮರಿ ಕಡ್ದು ಮತ್ತೆ ರಿಟರ್ನ್ ಹೋಗ್ಬೇಕಲ್ಲ ಊರಿಗೂ, ಅದಕ್ಕೋಸ್ಕರನೇ ಎಲ್ಲ ಬೇಗ ಬೇಗ ಮಾಡ್ಕೊಂಡಿದ್ರು. ಇನ್ನು ಮರಿನೆಲ್ಲ ಊರಿಂದನೇ ತಂದಿದ್ದರು, ಅದನ್ನು ಸಹ ದೇವ್ರಿಗೆ ಒಪ್ಪಿಸ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇವರೇ ಪಾಪು ಅವರ ಅಪ್ಪ. ಕೆಲಸನೇ ಮಾಡಲ್ಲ ಕಳ್ಳ, ಪಾಪುದು ಮುಡಿ ಕೊಡೋದು ಅಂತ ಹೇಳ್ಬಿಟ್ಟು ಇಷ್ಟು ಕೆಲಸ ಮಾಡ್ತಿದ್ದಾನೆ ಇವನು.
ವಿಡಿಯೋ ಮಾಡ್ತಾಳೆ ಮಾಡೋದಿಲ್ಲ. ಅಯ್ಯೋ ನಾನು ಇಲ್ಲಿ ಕೂತಿದ್ದೀನಲ್ಲೇ.
ವಿಡಿಯೋ ಮಾಡ್ರಿ ನೋಡು, ವಿಡಿಯೋ ಮಾಡೋದು.
ಅಲ್ಲಿ ಅಕ್ಕ ಗೊತ್ತಾನೆ ಐತಿ ಕೇಳೋದು ಯಾವ್ದೆಲ್ಲ ಕೊಡ್ತಾಳೆ ಒಂದ್ ದಿವಸ.
ಎಲ್ಲೋ ಒಗ್ಗರಣೆನೇ ಹಾಕ್ದಂಗವ್ರೆ.
ಅಲ್ಲಿ ನೀನು ಬೇಗನೆ ಬಂದ್ರೆ ಬೆಟ್ಟದಿಂದ ಇಳಿಯೋದೆಲ್ಲ ಎಲ್ಲ ಹೋಗಿದ್ರ ಹಿಂಗೆ ಎಲ್ಲಾರು ಕರ್ಕೊಂಡೋಗಿ ಅಂತ ಮಾಡ್ಬೋದಾಗಿತ್ತ.
ಹ್ಞೂ
ಓ, ನೀನ್ ಬಂದ್ರೆ
ಏ ನಾನು ಆರು ಗಂಟೆಗೆ ಎದ್ನ, ಐದುವರೆಗೆ ಎದ್ದಿದ್ದು.
ನಾನು ಒತ್ತಿ ಹೇಳಲ್ಲ, ಕರೀರಿ ಕರೀರಿ ಅಂತ ಮಗ ಮಂಡ್ಯ ಕೊಡ್ತದೆಲ್ಲ ವಿಡಿಯೋ ಮಾಡ್ಬೋದಾಗಿತ್ತ.
ಯಪ್, ಅಲ್ಲಿ ಯಾಕೆ ಹೋಗಿದ್ದೀರಾ?
ಅಲ್ಲ, ನಾವೆಲ್ಲ ಜೊತೆ ಎಲ್ಲ ಹೋಗಿದ್ದಾನೆ.
ಬನ್ನಿ ಆ ಕಡೆಯಿಂದ.
ನಿಧಾನಪ್ಪಲ್ಲಿ.
ಒಂದು ಅಲ್ಲೋಡು, ಬೇಡ ಇಳೀರಿ. ಆ ಓ ಅಲ್ಲೇ ನಿಂತ್ಕೊಂಡು ನೋಡಿ ಸುಮ್ಮನೆ. ಬೇಡ ಬೇಡ, ಲವಿಶು ಕೊಡ್ಬೇಡ ಅವನ್ಗೆ, ಆಯ್ತಾ? ಅಲ್ಲಿ ಯಾಕೆ ಹೋಗಿದ್ದೆ ಮೇಲೆ? ಯಾರು?
ಹೋಗಡೆ.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲಿಗೆ ಗೊಜ್ಜೋಳಿಗೆ ಹೋಗ್ಬೇಡ.
ಆಯ್ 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 ಖುಷಿಕೋ, ಆಯ್ ಆಯ್ ಖುಷಿಕೋ, ಆಯ್ ಇಲ್ಲಿ ಇಲ್ಲಿ, ಆಯ್ ಖುಷಿಕೋ,
ನೋಡೆ ಪುಟ್ಟಿ, ಅವನು ಹೆಂಗ ಆಯ್ ಆಯ್ ಅಂತ.
ಆಯ್ ಖುಷಿಕೋ, ಆಯ್ ಖುಷಿಕೋ.
ಇನ್ನು ಮೋಕ್ಷಿಗೆ ಆಗಲಿ ಚಿನ್ನಿಗೆ ಆಗಲಿ ಈ ಥರ ಏನಾರು ಆಚೆ ಕರ್ಕೊಂಡೋಯ್ತು ಅಂತ ಅಂದರೆ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ನಾವು ಇಲ್ಲಿ ಮನೆಗಳಲ್ಲಿ ಬೆಂಗಳೂರಲ್ಲೇ ಆಗಿರ್ಬೋದು, ತುಮಕೂರಲ್ಲೇ ಆಗಿರ್ಬೋದು, ಟೌನಲ್ಲಿ ಮನೆ ಇರೋದ್ರಿಂದ ಆಚೆ ವೆಹಿಕಲ್ಸ್ ಜಾಸ್ತಿ ಇರ್ತವೆ ಅಂತ ಹೇಳ್ಬಿಟ್ಟು ನಾವು ಆಚೆನೇ ಬಿಡೋಲ್ಲ. ಇದು ಮತ್ತು ಇಲ್ಲಿ ಜಾಸ್ತಿ ಫ್ರೆಂಡ್ಸು ಇರಲ್ಲ ಅವ್ರಿಗೆ.
ಮಾಡು ಮಾಡು ಮಕ್ಷಿ ನೀನು.
ಹಿಂಗೇನಾರು ಆಚೆ ಕರ್ಕೊಂಡೋಯ್ತು ಅಂತ ಅಂದರೆ ವಾಪಸ್ ಬರಬೇಕಾದ್ರೆ ಅಂತೂ ಫುಲ್ ಕಣ್ಣೀರಿನ ಧಾರೆನೇ ಹರಿಸ್ತಾರೆ.
ಏ ಚಿನ್ನ,
ಎಷ್ಟು ಖುಷಿ ಖುಷಿಯಾಗಿರ್ತಾರೆ. ಮತ್ತು ಮೋಕ್ಷಿಗೆ ಟೈಫಾಯ್ಡ್ ಬೇರೆ ಆಗಿತ್ತು ನಾವು ಅಲ್ಲಿ ಹೋಗಿದ್ದಾಗ. ಆದ್ರೂ ಗಾಳಿಲೆಲ್ಲ ಬ ಬಿಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಆಟ ಆಡಲಿ ಬಿಡು ಅಂತ ಅಂದರು ಅವರಪ್ಪ, ಅದಕ್ಕೋಸ್ಕರನೇ ಸುಮ್ಮನೆ ಆದೆ. ಇನ್ನು ಇದು ದೇವ್ರದ್ದೇನೋ ಮಾಡಿದರು, ನಾವು ಹೋಗೋಷ್ಟ್ರಲ್ಲಿ ಮಾಡಿ ಆಗಲೇ ಎಡೆ ಇಕ್ಕಿ ಪೂಜೆ ಮಾಡಿ ಹೋಗ್ತಿದ್ರು.
ಇವಾಗ ಮೆಟ್ಲತ್ತಿ ಹೋಗ್ಬೇಕು ಮೇಲೆ. ಒಂದು ಇನ್ನೂರು ಮೆಟ್ಲಿಲ್ವೇನೇನಿಲ್ಲಿ? ಇನ್ನೂರು ಇಲ್ವಾ ಇಲ್ಲಿ? ಚಿನ್ಸ್ ಇನ್ನೂರು ಮೆಟ್ಲಿಲ್ವಾ ಇಲ್ಲಿ? ಹಾ, ಎಣಿಸ್ಕೊಂಬ ಅಂತ.
ಅಲ್ಲಿ ಇಷ್ಟಿಷ್ಟವೇ ಎತ್ತರವೇ, ಅದು ಶಿವಗಂಗೆದು ಎಷ್ಟು ಎತ್ತರವೇ.
ಹ್ಞೂ, ನೀನು ಬಿಡುವ, ನೀನು ಸೂಪರ್. ಮಕ್ಷಿ ನೀನು ಮೆಟ್ಲತ್ತೀಯಾ? ಅದ್ಯಾಕೆ ಹಂಗಾಡ್ತೀಯ? ಸುಮ್ಮನೆ ಹೋಲಿ,
ಏ ಮಚ್ಚಿ, ಅಕ್ಕನ ಜೊತೆ ಹೋಗಿಲ್ಲ ಅಂದ್ರೆ.
ಬೇಡ ಬಿಡು, ಅವ್ನು ಸುಸ್ತಾಗಂಗಿಲ್ಲ.
ಅಮ್ಮ ಮತ್ತು ಮಾಮ ಅವರೆಲ್ಲರೂ ಆಗಲೇ ದೇವಸ್ಥಾನಕ್ಕೆ ಬಂದು ಮುಡಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿದ್ರು. ನಾವು ಮಾತ್ರ ಹೋಗಿರಲಿಲ್ಲ. ಮತ್ತು ಅವನು ಅಷ್ಟೇ, ನಾವು ಬರಲಿ ಅಂತ ಹೇಳ್ಬಿಟ್ಟು ಅವಳು ಸಹ ಹೋಗಿರಲಿಲ್ಲ. ಅವಳು ಬರೋ ಅಷ್ಟರಲ್ಲೂ ಆಲ್ರೆಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದರು, ಅವ್ರು ಕೆಳಗಡೆ ಬಂದಿದ್ದರು. ಅದಕ್ಕೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದೆ, ಅದಕ್ಕೆ ಅವಳು ಹೋಗಿರಲಿಲ್ಲ. ನೋಡಿ ಇವಾಗ ಮೆಟ್ಲು ಹತ್ಬೇಕಾದ್ರೆ ಎಷ್ಟು ಬಿಸಿಲಿತ್ತು. ಅರ್ಧ ಅಷ್ಟೇ ಮೆಟ್ಲಿಂದ ಹೋಗಿದ್ವಿ, ಅರ್ಧ ಮೆಟ್ಲು ಹತ್ತಿ ಹೋಗಿದ್ವಿ ಅಷ್ಟೇ. ಫುಲ್ ಮಳೆ, ಸಡನ್ನಾಗಿ ಮಳೆ ಬಂತು. ಬಿಸಿಲಿತ್ತು, ತುಂಬಾ ಬಿಸಿಲಿತ್ತು, ಸಡನ್ನಾಗಿ ಮಳೆ ಬಂತು. ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಮಳೇಲಿ ಹೋಗೋದು ಅಂತ ಅಂದರೆ ಅದ್ರಲ್ಲಿ ಬೇರೆ ಹುಷಾರಿರ್ಲಿಲ್ಲ, ಜ್ವರ ಎಲ್ಲ ಇತ್ತು. ಆದರೂ ಹೋದ್ವಿ, ಇಷ್ಟು ದೂರ ಬಂದಿದ್ದೀವಿ, ಇನ್ನು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಮಳೆಲೇ ಹೋದ್ವಿ.
ಚಿನ್ಸ ಮೋಕ್ಷಿ,
ಇಲ್ಲ ನೋಡಿ ಪುಡಿ ಇವನ್ನ.
ಮೋಕ್ಷಿ, ಮೋಕ್ಷಿ ಇಲ್ಲೋಡು.
ಏ ಚಿನ್ನಿ, ಮಳೆ ನೆನಪಿಡಿ, ನಾವು ಅವಾಗ್ಲೇ ಬರ್ಬೇಕು.
ಖುಷಿಕೋ ಆಯ್ ಮಾಡು, ಆಯ್ ಹಾಯ್.
ನಾವು ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಕೂತಿದ್ವಿ. ಇನ್ನು ನಾವು ನಡ್ಕೊಂಡು ಹೋಗೋಕ್ಕೇ ಕಷ್ಟಪಡ್ತೀವಿ, ಯಪ್ಪ ಯಪ್ಪ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ನೋಡಿ ಮಂಡಿಗಾಲಲ್ಲಿ ಹೋಗ್ತಾ ಇರೋದವರು ಫುಲ್ ಮೆಟ್ಲು ಮೇಲ್ಗಡೆವರೆಗೂ ದೇವಸ್ಥಾನದವರೆಗೂ ಅವರು ಮಣ್ ಮಂಡಿಗಾಲಲ್ಲೇ ಹೋಗಿದ್ದಾರೆ. ಮೇ ಬಿ ಹರಕೆಯನ್ನು ಕಟ್ಕೊಂಡಿದ್ರು ಅನಿಸುತ್ತೆ. ಆಮೇಲೆ ಇನ್ನೊಂದು, ಇಲ್ಲಿ ನೋಡಿ, ಇವಾಗ ಇಲ್ಲಿ ಮೆಟ್ಲತ್ರ ಮೇಲ್ಗಡೆ ಎಷ್ಟೋ ಜನ ಕರ್ಪೂರ ಕಚ್ಚೋದು, ಗಂಧದ ಕಡ್ಡಿ ಕಚ್ಚೋದು. ಅಂದರೆ ಕರ್ಪೂರ ಕಚ್ಚೋಕ್ಕೆ ಅಂತಲೇ ಒಂದು ಜಾಗ ಅಂತ ಇರುತ್ತೆ, ಅಲ್ಲಿ ಕಚ್ಚಬೇಕು. ಅದನ್ನು ಬಿಟ್ಬಿಟ್ಟು ಈ ಥರ ಈ ಥರ ಗಲೀಜು ಮಾಡೋದು ನನಗಿಷ್ಟ ಆಗಲಿಲ್ಲ. ನೋಡಿ ಎಷ್ಟೊಂದು ಕವರ್ಗಳು, ಹೋಗ್ಲಿ ಕವರ್ನಾದರೂ ಎತ್ಕೊಂಡೋಗಿಲ್ಲ, ಕವರ್ನು ಸಹ ಅಲ್ಲೇ ಬಿಸಾಕಿದ್ದಾರೆ. ಕರ್ಪೂರ ಹಚ್ಚೋಕ್ಕೆ ಅಂತೇಳ್ಬಿಟ್ಟು ಒಂದು ಜಾಗನ ಮಾಡಿರ್ತಾರೆ, ಪ್ರತಿ ಒಂದು ದೇವಸ್ಥಾನದಲ್ಲೂ ಮಾಡಿರ್ತಾರೆ. ಅಲ್ಲಿ ಹಚ್ಚಿದ್ರೆ ಎಷ್ಟು ಕ್ಲೀನಾಗಿರುತ್ತೆ. ನಾವು ಹೋಗೋ ಜಾಗಗಳನ್ನ ನಾವೇ ಕ್ಲೀನಾಗಿ ಇಟ್ಕೊಳ್ದೆ ಇನ್ಯಾರು ಕ್ಲೀನಾಗಿ ಇಟ್ಕೊತಾರೆ.
ಒಳಗಡೆ ರಶ್ ಕಣೆ.
ಹ್ಮ್ ಇಲ್ಲೇ ಕೈ ಮುಗ್ದು ಹೋಗೋಣ ಬಾ. ನಡಿ.
ಎಲೆ ಮಕ್ಕಳವೇನೆ
ಏ ಅಲ್ಲ, ಅದ್ರೊಳಗೆ
ರಾಗೇಶ್
ರಾಗಿ ಹಸಿಟ್ಟು.
ಅದ್ರೊಳಕ್ಕೆ
ಹ್ಮ್ ಚುಮ್ಸಿದ್ರು ಸರಿ.
ನೀರು ತುಂಬಿಸಿ ಏನ ಅಲ್ಲ, ಹಸಿಟ್ಟು ಹಾಕಿ, ಹಸಿಟ್ಟು ಹಾಕಿ.
ಸೊಸೈಟಿ ಅಕ್ಕಿ ತರ್ಬೇಕಾಯ್ತು.
ಅದ್ರೊಳಗೆ ಸುರಿ. ಅಯ್ಯೋ, ಶೇರ್ನ ತಗೊಂಡ ಮಂಜುಳೆ ಬ್ಯಾಡ ಬಿಡು ಶೇರ.
ಏ ಅದೇ ಆಯ್ತದೇನೋ.
ಬುಡಿ ಸಾಕು ಒಂದ್ ಸೇರು.
ಹ್ಮ್ ಸಾಕು ಬಿಡಿ.
ಮೂರು ಜನ ಆಯ್ತಲ್ಲ. ಮೋಕ್ಷೆ, ನೀನ್ ಎಲ್ಲಿ ಮಾತಾಡಿಸ್ತೇ ನನ್ನ?
ನೀವೇ ಮಾತಾಡ್ಸಿಲ್ಲ, ಫುಲ್ ಬ್ಯುಸಿ ಅನ್ನು ಮೋಕ್ಷೆ.
ಬಾ ಶೇರ ತಗೊಂಡ.
ನೀನೇ ಬ್ಯುಸಿ ಅಲ್ವಾ ಮಾಮ ಅನ್ನು. ಏನವ ಏನಪ್ಪ ಬೇಡ ತಡಿ.
ಚಿಕನಿಗೆ ಬರಕ್ಕುವಾ?
ಚಿಕನಿಗೆ ಹೋಗದಾ?
ಹ್ಞೂ,
ಬೇಡ ತಡಿ.
ಇನ್ನೆಲ್ಲಿ ಹೋಯ್ತೀರಾ?
ಸಿಗ್ ನಾವ್ ಹಿಂಗೆ.
ಬೆಳಿಗ್ಗೆ ಒಯ್ಯೋದು. ಅವಳು ಒಂದು ವಾರ ಬರ್ತಾಳೆ.
ಇನ್ಕ ಬರ್ರೇನೆ.
ಬಿಡಿ ಸಾಕು. ಆ ಜೊನ್ನೆಗವಲ್ಲ ಎಲ್ಲಿ ಹಂಗ ತಬರ.
ಅಂದ್ರ ಏನೋ
ಏ ಜೊನ್ನಿಗೆ ಹಾಕ್ಬೇಕು ತಡಿ. ಜೊನ್ನೆ ಜೊನ್ನೆ
ಅದ್ ಬಡಿಸ್ಲಿ ಬಿಡು, ಅದೆಲ್ಲಿ ಜನಿಗೆ ಆಗ್ತೀಯ.
ಜೊನ್ನೆ ಇಲ್ದವ್ರು ಏನಂತ ಮೂರ್ ತಕ ಮಾಡ್ಕೊ ಅಷ್ಟೇ ಬಿಡಂಟೆ.
ತಡಿ, ಅದ್ ಜೊನ್ನೆ ತತ್ತಾರೇನೋ.
ಸಾಂಬಾರ್ ಬಿಡಕ್ಕೆ ಬಿಡೋ ಜೊನ್ನೆ.
ಏ ಅಲ್ಲಿ ಮಾಡ್ತಾ ಇಲ್ವಾ?
ಸಾಂಬಾರ್ ಬಿಡಕ್ಕೆ ಜೊನ್ನೆ
ಹ್ಞೂ, ಮಟನ್ ಅದ್ರೊಳಗೆ ಹಾಕ್ತ ತಡಿ.
ಅದ್ರಲ್ಲಿ ಹಾಕು. ಸೌಟ್ ಅಂತ ಕೊಡು, ಸೌಟು
ತರಕ್ಕೆ ಹೋದ್ನ ಏನೋ ಸೋಟು.
ಸೌಟು ಸೌಟು ತಡಿ. ಕೈ ಸೌಟ್ ತುಂಬ ಬಿಡುವ ಸುಮ್ಮನೆ.
ಒಂದ್ ನೀನ್ ತೆಕ್ಕೊಡತೆ
ಎಷ್ಟು ಬರ್ತದೆ ಅಷ್ಟು ಬಿಡುವಾಗ ಸೌಟ್ ತುಂಬ ಆಂಟಿ. ಹಂಗೆ ಹಂಗೆ ಹಂಗೆ
ಕೊಡಿ ಅವಳ ಕೈಗೆ.
ಮೂರ್ಕು ಹಂಗೆ ಹಾಕು. ಹಾಂ ಬಿಡು ಸಾಕಿನ ಸಾಕು ಕುಡಿನಿ.
ಹಸಿರು ಹಸಿರು ಹಾಕವೆ.
ಏನ
ಹಸಿರು ನೀರ ತಗೋರಿ.
ಅದಕ್ಕೆ ಹಂಗಂದೆ.
ತಾಳಿಗ ಈ ಕಡೆ ತಬರಂಟಿ ಈಗ ಸಾಕು. ಅದು ಚಿಕನ್ ತಗೋ. ಬನ್ನಿ ಸ್ವಾಮಿ ಐನರೇ.
ಇವರೇ ನಮ್ಮ ಮಾಮ. ಇವರು ಮಗನಿಗೆ ಪಾಪು ಆಯಿತು ಅಂತ ಅಂದರೆ ಈ ಥರ ಚುಂಚನಗಿರಿಗೆ ಬಂದು ಮರಿ ಹೊಡೆದು ಹರಕೆನ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಹರಕೆ ಕಟ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರನೇ ಇದನ್ನೆಲ್ಲ ಮಾಡ್ತಿರೋದು. ಇನ್ನು ಅದು ಪೂಜೆ ಎಲ್ಲ ಮಾಡಿದ್ದು ಮತ್ತು ಎಡೆ ಇಟ್ಟಿದ್ದೆಲ್ಲ ಅಲ್ಲಿಗೆ ಪೂಜೆ ಮಾಡೋಕ್ಕೆ ಅಂತ ಪೂಜಾರರು ಬರ್ತಾರಲ್ಲ ಅವ್ರಿಗೇನೆ ಕೊಡಬೇಕಂತೆ. ಮತ್ತು ಅಲ್ಲೊಂದು ಪಾತ್ರೆಗೆ ಅಕ್ಕಿ ಹಸಿಟ್ಟು ಎಲ್ಲ ಉಯ್ತಿದ್ರಲ್ಲ, ಅದನ್ನು ಅರ್ಧ ಎಲ್ಲ ಮಾಡಬಾರ್ದು, ನಾನು ಒಂದು ಸೇರೆ ಸಾಕು ಸಾಕು ಅಂತಿದ್ದೆ. ಬಟ್ ಅದು ತುಂಬ ಫುಲ್ ತುಂಬಾ ಇರಬೇಕಂತೆ, ಆ ಥರ ಇದ್ರೇ ನಮ್ಗೆ ಒಳ್ಳೇದಂತೆ. ಇನ್ನು ಎಲ್ಲ ಎಡೆ ಇಕ್ಕಿದ್ದೆಲ್ಲ ಆದಮೇಲೆ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಪೂಜೆನ ಮಾಡಿಸ್ಕೊಂಡು ಮಾಡ್ಕೊತಾಯಿದ್ರು. ನೋಡಿ, ಅವರೇನೆ ಪಾಪವರ ಅಪ್ಪ ಅಮ್ಮ. ಇವಾಗ ಒಟ್ಟಿಗೆ ಪೂಜೆ ಮಾಡ್ತಾ ಇದ್ದಾರಲ್ಲ, ಅವರೇನೆ ಪಾಪವರ ಅಪ್ಪ ಅಮ್ಮ.
ಅಲ್ಲಿಗೆ.
ಒಳಿ ಕರ್ಕೊ ಬತ್ತಿದೀಯ ಅಂತ ಅವನು.
ಪೂಜೆ ಮಾಡಿದ್ದಾದಮೇಲೆ ಇನ್ನು ಊರಿಂದನೂ ಸಹ ಜನ ಬಂದಿದ್ದರು. ಅವ್ರಿಗೆಲ್ಲ ಊಟ ಬಡಿಸಿದ್ದಾದಮೇಲೆ ನಾವು ಎಲ್ಲರೂ ಊಟ ಮಾಡಿ ಇನ್ನು ಊರಿಗೆ ಹೋಗ್ಬೇಕಲ್ಲ, ಮಳೆ ಬರೋ ಟೈಮು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ಯಾಕ್ ಮಾಡ್ಕೊತಾ ಇದ್ರು.
ಹೊಡಿತೈತಾ ಯಾಕೆ?
ಅದೇನಮ್ಮ ನಿನ್ ಸೀರೆ?
ಅಯ್ಯೋ ಬೂಡ್ ಮಲ್ಕೊಳ್ತೀನಿ. ಡೌ ಮಾಡ್ತಾಳೆ ಡೌ ಮಾಡ್ತಾಳೆ, ಖುಷಿ ಖುಷಿಯಾಗಿದ್ಲು. ಇವಾಗ ಹೋಗ್ಬೇಕಾದ್ರೆ ಡೌ ಮಾಡ್ತಾಳೆ.
ಕುಡಿ ತಗೊಳ್ಳ, ಇದು ಹಂಗೆ ಕಟ್ಟು ಅಂತಾರೆ.
ಚಿನಿ ಟೋಪಿ ಅಲ್ಲ? ಏಯ್ ಎಲ್ಲಿ ಹೋಯ್ತೀಯಾ?
ಏ ಚಿನ್ನಿ ಬಿದ್ದಿದ್ದೆ ಹೋಗ್. ಬಿದ್ದಿರ ಕಣ್ರೆ, ಜಾರುತ್ತೆ, ದೇವಸ್ಥಾನಕ್ಕೆ ಬಂದು ಬೀಳ್ಬಾರ್ದು.
ಚಿನ್ನಿ ಬಾಯ್. ಬಾಟ್ಲಲ್ಲಿ ಬಿಟ್ಟಿದ್ದೆ.
ಮಾಳುಂದಲ್ಲ ಅದು,
ಇಲ್ಲ ನಂದೈತೆ,
ಕಲ್ಲಾರು ನೋಡ್ಕೊಂಡು
ನಂದು ಐತೆ, ನಂದು ಐತೆ. ಅದನ್ನ
ಊರಿಗೆ ಬರ್ಕೋನೆ ಬರ್ತೀನಿಲ್ಲ ಮಂಗ.
ಏ ಬೇಡ, ಅವ್ನ ಔಷಧಿಗಳು ತಂದಿಲ್ಲ, ಅವ್ನ ಕಣ್ಣು ನೋಡಲ್ಲ ಹೆಂಗಾಗವೆ. ಬೇಡ, ಯಾಕೆ ಬೇಕು?
ಮತ್ ಬರ್ತೀನಿ ಹಿಂದೆ
ಹ್ಞೂ ಹಿಂಗೆ ಹೋಯ್ತೀವಿ ಬಿಡು.
ಹೋಗಿ ಬರ್ತೀನಿ ಬರ್ತೀರಾ?
ಈ ಅಯ್ಯೋ ಈ ಕಡೆಗೂ ಒನ್ ಅವರ್, ಆ ಕಡೆಗೂ ಒನ್ ಅವರ್,
ಈ ಕಡೆ ಒಂದು ಅಷ್ಟೇ.
ಒಂದು ಹ್ಞೂ ಒನ್ ಆ್ಯಂಡ್ ಹಾಫ್ ಅವರ್, ಎರಡು ಅವರ್ ಬೇಕು. ನಾವು ಬೈಕಲ್ಲಿ ಹೋಗೋಣ, ಬೇಡ ಆಟೋದಲ್ಲಿ ಗಾಳಿ. ಸಿದ್ಧ ಕರ್ಕೊಬತ್ತಾನ ಬೆಳಗ್ಗೆಗೆ. ಏ ಹೋಗ್ತೀನಿ, ಇನ್ನೊಂದು ತಿಂಗಳು ಅಷ್ಟೇ, ರಜೆ ಕೊಡಲ್ವ ಇನ್ನ? ನಾವು ತುಮಕೂರ್ಗೆ ಹೋಯ್ತಾ ಇರೋದು. ಬಾಯ್ ಅನ್ನು, ಹ್ಞೂ ಅನ್ನು.
ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದೆ, ಇವಾಗ ಮಕ್ಕಳು ಫುಲ್ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ, ಕೊನೇಲಿ ಹೋಗ್ಬೇಕಾದ್ರೆ ಕಣ್ಣೀರ ಧಾರೆ ಹರಿಸ್ತಾರೆ ಅಂತ. ಆ ಚಿನ್ನಿನೂ ಮೋಕ್ಷಿನೂ ಅದೇ ಥರ ಮಾಡಿದ್ರು. ನಾವು ಫಸ್ಟ್ ಅಂದ್ಕೊಂಡ್ವಿ ಇವಾಗ ಗಾಳೀಲಿ ಹೋಗೋದ ಇಷ್ಟೊತ್ತಿನಲ್ಲಿ, ಊರಿಗೆ ಹೋಗ್ಬಿಟ್ಟು ಬೆಳಗ್ಗೆ ಎದ್ದು ಹೋಗೋಣ ಅಂತ ಹೇಳ್ಬಿಟ್ಟು. ಆ ಮೋಕ್ಷಿದು ಮೆಡಿಷನ್ನು ಏನೂ ತಂದಿರಲಿಲ್ಲ, ಅದಕ್ಕೋಸ್ಕರನೇ ಬೇಡ ಅಂತ ಹೇಳ್ಬಿಟ್ಟು ಊರಿಗೆ ಹೊರಟ್ವಿ. ನಾನು ನನ್ನ ತಂಗಿಯವರು ಅಷ್ಟೇ ಅಲ್ಲಿ ಬಸ್ ಸ್ಟಾಪಿಗೆ ಬಿಡಿಸ್ಕೊಂಡ್ರು. ಅವರು ಬೆಳ್ಳೂರು ಕ್ರಾಸಿಂದ ಬಸ್ಸಲ್ಲಿ ಹೋಗ್ತಾರೆ.
ಅಮ್ಮಮ್ಮನ ಅಮ್ಮಮ್ಮನ ಬರ್ತೀವಿ.
ನಾವು ಬೈಕಲ್ಲಿ ಹೋಗೋಣ ಸುಮ್ಮನೆ.
ಬೈಕಲ್ಲಿ ಬಂದು ನಾನ್ ಬರ್ತೀನಿ.
ಚಿನ್ನಿ
ಬೈಕಲ್ಲಿ ಬೈಕಲ್ಲಿ ಹೋಗೋಣ.
ಸುಮ್ಮನಿರುವ. ಎಲ್ಲಿಂದ ಎಲ್ಲಿವರೆಗೂ ಟ್ರಾಫಿಕ್ ಜಾಮ್ ಐತೆ ಅಂದರೆ.
ದೇವ್ರದಾಯ್ತಿಂದ ಮನೆಗೆ ಬರೋವರೆಗೂ ಮಳೆಯಲ್ಲಿ ಎಲ್ಲೂ ಸಿಕ್ಕಾಕೊಳ್ಳಿಲ್ಲ ನಾವು. ಬಟ್ ತುಂಬಾ ಟ್ರಾಫಿಕ್ ಇತ್ತು. ಮನೆಗೆ ಬರೋ ಅಷ್ಟರಲ್ಲಿ ಎರಡು ಅವರ್ ಆಗುತ್ತೆ ಅಂದ್ಕೊಂಡ್ವಿ, ಆದರೆ ಮೂರು ಅವರ್ ಹತ್ತತ್ರ ಆಯಿತು. ಇನ್ನು ಇದೆಲ್ಲ ಚುಂಚನಗಿರಿಲಿ ಅಲ್ಲೇ ದೇವಸ್ಥಾನಕ್ಕೆ ಹೋದಾಗ ತೊಗೊಂಡಿದ್ದು. ಆ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ.
ಸುಮ್ಮನೆ ಇರು ಚಿನ್ಸ್, ನಾನು
ಅವ್ನು ತಲೆಗೆ ಹಾಕ್ಕೊಂಡಿರೋ ಕ್ಯಾಪು ಮತ್ತು ಅದು ಬಾಲ್ದು ಎಲ್ಲ ಅಲ್ಲೇ ತೊಗೊಂಡಿದ್ದು, ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ.
ಮೇಲ್ಗಡೆಯಿಂದ ಬಿಡು ಮಕ್ಷಿ. ಮಕ್ಷಿ, ಅದು ಅದನ್ನು ತೋರಿಸು, ಕಿವಿಗೆ ಹಾಕೊಂಡಿದೆಯಲ್ಲ ಅದನ್ನು. ಅದಷ್ಟೇ ಬಿಡು ಹಿಂಗನ್ನು. ಹ್ಞೂ, ಅಷ್ಟೇ ಒಂದು.
ಇನ್ನೊಂದು ಬಂದಿತ್ತಲ್ಲ, ಎಲ್ಲಿ ಆಯ್ತು?
ಎಲ್ಲ ಹೋಯ್ತಲ್ಲ ಮಕ್ಷಿ, ಅಲ್ಲಿ ನಿನ್ನ ಕಾಲ ಕೆಳಗೆ ಎದಳು.
ಓ.
ಖುಷಿ ಆಯ್ತಾ ನಿನಗೆ ಚುಂಚನಗಿರಿಗೆ ಹೋಗಿ ಬಂದು? ಹಾಂ.
ಅವತ್ತಂತೂ ನಾವು ಮೂರು ಜನನೂ ಫುಲ್ ಟಯರ್ಡ್ ಆಗಿದ್ವಿ. ಬೆಳಗ್ಗೆನೂ ಮೂರು ಅವರ್ ಜರ್ನಿ, ಸಂಜೆನೂ ಮೂರು ಮೂರುವರೆ ಗಂಟೆ ಜರ್ನಿ. ಸೊ ಫುಲ್ ಟಯರ್ಡ್ ಆಗಿದ್ವಿ ನಾವಂತೂ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.